ನಮಸ್ಕಾರಗಳು ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ನಂದು ಫಸ್ಟು ವ್ಲಾಗು. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ನೇತ್ರಾವತಿ ಮತ್ತು ಬೇಲೂರಿಗೆ ಹೇಗೆ ಹೋದ್ವಿ ಬಂದ್ವಿ ಅಂತ ಕ್ಲಿಯರ್ ಕಟ್ಟಾಗಿ ಮಾತಾಡ್ತೀನಿ, ಕ್ಲೀನಾಗಿ ಕೇಳಿ. ತುಂಬ ಚೆನ್ನಾಗಿರುತ್ತೆ ವಿಡಿಯೋ, ಕೊನೆ ತನಕ ನೋಡಿ. ಗುರುವಾರ ನೈಟ್ ಇಲ್ಲಿ ಬಿಟ್ವಿ ನಾವು ಬೆಂಗಳೂರಲ್ಲಿ. ನೋಡಿ, ಬಸ್ಸಲ್ಲಿ ಆರಾಮಾಗಿ ಡ್ಯಾನ್ಸ್ ಆಡ್ಕೊಂಡು ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ನಮ್ಮ ಚಂದನ್ ಶೆಟ್ಟಿ ಸಾಂಗ್ ಆಗ್ದಿರಾ ಇರೋಕ್ಕಾಗತ್ತಾ ಹೇಳಿ? ಫುಲ್ಲು ಎಲ್ಲ ಡ್ಯಾನ್ಸ್ ಆದಮೇಲೆ ಪೀಸ್ಫುಲ್ಲಾಗಿ ಇಲ್ಲಿ ಬಂದು ನಿಲ್ಸಿದ್ರು ಗುರು. ಹೋಟೆಲ್ ದ್ವಾರಕಾ ವೆಜ್ ಅಂತೆ. ಇಲ್ಲಿ ಗೀ ರೈಸ್ ತಿಂದೆ, ಸಖತ್ತಾಗಿತ್ತು. Full peace peace. Night 4 ಗಂಟೆಗೆ ಹೋಗಿ ಅಲ್ಲಿ ಮಲಗಿ ಬೆಳಗ್ಗೆ ಎದ್ದು ನೋಡಿದ ತಕ್ಷಣ ಅವನ ಅಕ್ಕನ ಫುಲ್ಲು ಮಳೆ. ಆದರೆ ಕ್ಲೈಮೇಟ್ ಮಾತ್ರ ಸಖತ್ತಾಗಿದೆ. ಆಚೆ ನೇಚರ್ ವ್ಯೂ ಹಾಗೆ ಇದೆ. ಮತ್ತು ಹಾಗೆ ಟಕ್ ಟಕ್ ಅಂತ ರೆಡಿ ಆಗಿಬಿಟ್ಟು ಸ್ನಾನ ಮಾಡಿಕೊಂಡು ಬ್ರೇಕ್ಫಾಸ್ಟ್ ರೆಡಿ ಮಾಡಿದರು. ಪೀಸಾಗಿ ತಿಂದ್ಬಿಟ್ಟು ನೋಡಿ ನೋಡಿ ಖಾಲಿ ಪ್ಲೇಟು. ಮತ್ತೆ ಮೇಲಕ್ಕೆ ಬಂದು ಇನ್ನೊಂದು ವೀಡಿಯೋ ತೆಗೆದೆ. ನೋಡಿ ನಾವು ಸ್ಟೇ ಆಗಿರೋ ಪ್ಲೇಸು ಸುತ್ತಮುತ್ತ ಹೆಂಗಿದೆ ಅಂತ. ಒಟ್ನಲ್ಲಿ ಫೀಲ್ ಮಾತ್ರ ಸಖತ್ತಾಗಿತ್ತು ಗುರು. ಡಿಫ್ರೆಂಟು, ಏನೋ ಒಂಥರ ಎಲ್ಲೋ ನಾವು ಡಿಫ್ರೆಂಟ್ ಪ್ಲೇಸ್ ಬಂದಿದ್ದೀವಿ, ನಮ್ಮ ಊರಿಗೂ ಇಲ್ಲಿಗೂ ಸಂಬಂಧನೇ ಇಲ್ಲ ಅನ್ನೋ ಒಂಥರ ಫೀಲ್ ಇತ್ತು. ಸ್ಟೇಯಿಂಗ್ ಪ್ಲೇಸ್ ಮಾತ್ರ ಏನೋ ಹೆಸರಿಡೋ ಅವಶ್ಯಕತೆನೇ ಇಲ್ಲ, ಎಲ್ಲ ಫೆಸಿಲಿಟಿ ಸಖತ್ತಾಗಿತ್ತು. ನೋಡಿ, ಅದೇ ನಾವು ಬಂದಿರೋ ಬಸ್ಸು. ಎಲ್ಲ ಟ್ರೆಕ್ಕಿಂಗ್ ಹೋಗೋಕ್ಕೆ ರೆಡಿ ಆಗಿದ್ದೀವಿ. ಇನ್ನೇನು ಜೀಪ್ ಬರುತ್ತೆ ಅಂದರು, ಎಲ್ಲ ರೆಡಿಯಾಗಿ ಆಚೆ ಬಂದಿದ್ದೀವಿ.
ಹಾಯ್ ಫ್ರೆಂಡ್ಸ್, ನೇತ್ರಾವತಿ ಟ್ರೆಕ್ಕಿಗೆ ಬಂದಿದ್ದೀವಿ.
ಬಂದಿದ್ದೀವಿ, ಹೋಗ್ತಾ ಇದ್ದೀವಿ. ನೋಡಿ, ಸ್ಟೇಯಿಂಗಿಂದ ಟ್ರೆಕ್ಕಿಂಗ್ ಪಾಯಿಂಟ್ಗೆ ಕರ್ಕೊಂಡು ಹೋಗೋ ಜೀಪು ಇದೆ. ಇದರಲ್ಲಿ ಆಲ್ಮೋಸ್ಟು 10ರಿಂದ 12 ಜನ ಹಿಡಿಬೋದು. ಹೀಗೆ ನಾನು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಮುಂದೆ ಹತ್ಕೊಂಡ್ವಿ. ಪೀಸಾಗಿ ಜರ್ನಿ ಸ್ಟಾರ್ಟ್ ಆಯಿತು. ಡ್ರೈವರ್ ಬೇರೆ ಒಳ್ಳೆ ಸಿಂಗರ್ ಅಂತೆ. ಹಿಂಗೆ ಸಾಂಗ್ಸ್ ಆಡೋಣ ಅಂತ ಅವ್ರ ಜೊತೆ ನಾವು ಸಾಂಗ್ಸ್ ಆಡ್ತಾಯಿದ್ವಿ.
ಬೆರಗಿಗೆ ಸೋತೆ. ನಮ್ಮ ಡ್ರೈವರ್ ಫೋನ್ ಮಾತಾಡ್ತವ್ನೆ.
ಅಲ್ಲಿ ನೋಡ ಅಲ್ಲಿ ನೋಡ ಎಷ್ಟು ಚೆಂದ ಅಂತ ಒಂದು ವೀಡಿಯೋ ತೆಗಿಯೋಣ ಅಂತ ಆಚೆ ವ್ಯೂನ ವೀಡಿಯೋ ತೆಗೆದೆ. ನೀವೇ ನೋಡಿ ಹೆಂಗಿದೆಯೋ ಅಂತ. ಹೋಗೋ ದಾರಿಯಲ್ಲೇ ಆ ವೈಬು ಫೀಲ್ ಗೊತ್ತಾಗ್ತಾ ಇದೆ ಗುರು, ಸಖತ್ ಮಜಾ ಬರ್ತಿದೆ. ಡ್ರೈವರ್ ಕಾಲ್ ನಿಲ್ಸಿದ್ಮೇಲೆ ಮತ್ತೆ ಶುರು ಹಚ್ಕೊಂಡ್ವಿ ಸಾಂಗ್ಸು.
ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ಹನಿಯೊಂದು.
ಹಿಂಗೆ ಪೀಸಾಗಿ ಆಡ್ಕೊಂಡು ಆಚೆ ವ್ಯೂ ನೋಡ್ತಾ ವೀಡಿಯೋ ತಗೊಂಡು ಆರಾಮಾಗಿ ಹೋಗ್ತಾ ಇದ್ದೀವಿ.
ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ.
ಅವ್ರು ನೋಡಿ ಡ್ರೈವರ್ ಹಿಂದಿಯವರಾದರೂ ಕನ್ನಡ ಸಾಂಗ್ಸ್ ಏನು ಆಡ್ತಾರೆ ಅಂತ. ಹಿಂಗೆ ಹಾಗೋ ಹೀಗೋ ಬಂದು ಟ್ರೆಕ್ಕಿಂಗ್ ಸ್ಟಾರ್ಟಿಂಗ್ ಪಾಯಿಂಟ್ ಸೇರ್ಕೊಂಡ್ವಿ. ಪೀಸಾಗಿ ನಡ್ಕೊಳ್ತಾ ಬೂಮರ್ ತಿನ್ಕೊಡ್ತಾ ಹೋಗ್ತಾ ಇದ್ದೀನಿ ಗುರು. ಜಾಲಿ ಜಾಲಿ ಎಲ್ಲ ಜಾಲಿ.
ಇತ್ತು.
ಎಲ್ಲವೂ ಚೆನ್ನಾಗೇ ಇತ್ತು. ನೇತ್ರಾವತಿ ಟ್ರೆಕ್ಕಿಂಗ್ ಯಾಕಾದ್ರೂ ಬಂದು.
ಸ್ಟಾರ್ಟಿಂಗೇ ಹಿಂಗಂತವ್ರೆ ನಮ್ಮವರು, ಇನ್ನೂ ಹೋಗ್ತಾ ಹೋಗ್ತಾ ಅವ್ರಿಗೆ ಗೊತ್ತಾಗತ್ತೆ ಇಲ್ಲಿ.
ಇದು ಚೆಕಿಂಗ್ ಪಾಯಿಂಟ್ ಗುರು. ಇಲ್ಲಿ ಪ್ಲಾಸ್ಟಿಕ್ ಅದು ಇದು ಅಲೋ ಇರಲ್ಲ, ಇಲ್ಲ ಮುಂಚೆನೆ ನೋಡ್ಕೊಂಡು ಬರಬೇಕು.
ಎಲ್ಲ ಚೆಕ್ಕಿಂಗ್ ಮಾಡಿ ಕಲ್ಸಿದ್ಮೇಲೆ ಶುರು ಹಚ್ಕೊಂಡ್ವಿ ಗುರು ಟ್ರೆಕ್ಕಿಂಗು. ಅಬ್ಬಾ, ಈ ಚಳಿಗೆ ಈ ಫಾಗ್ಗೆ ಒಳ್ಳೆ ಸಾಂಗ್ ನೆನಪಾಗ್ತಿದೆ ಗುರು. ಅನಿಸುತ್ತಿದ್ದೆ ಯಾಕೋ ಇಂದು ನೀನೇ ನನ್ನವಳೆಂದು. ಅಬ್ಬಾ ಅಬ್ಬಾ, ನೋಡ ನೋಡ ಎಷ್ಟು ಚಂದ,
ಸಖತ್ತಾಗಿದೆ ಫ್ರೆಂಡ್ಸ್. ಒಂದ್ಸಲ ಆದರೂ ಮಸ್ಟ್ ವಿಸಿಟೆಡ್ ಪ್ಲೇಸ್ ಇದು. ಬನ್ನಿ, ಪೀಸಾಗಿ ಎಂಜಾಯ್ ಮಾಡ್ಕೊಂಡು ಹೋಗಿ.
ಇಲ್ಲಿ ಬಂದು ಇದೆಲ್ಲ ನೋಡಿದ್ರೆ ಅನ್ಸುತ್ತೆ ಗುರು, ನಮ್ಮ ಡಿ ಬಾಸ್ ಹೇಳಿರೋದು ನಿಜ ಅಂತ. ಇದ್ರೆ ಅವ್ನು ನಮ್ಮನ್ನು ನೆಮ್ಮದಿಯಾಗಿರ್ಬೇಕು. ಹಿಂಗೆ ಸ್ವಲ್ಪ ಮುಂದೆ ನಡ್ಕೊಂಡು ಹೋದ್ವಿ. ಫಸ್ಟ್ ಒಂದು ವಾಟರ್ ಫಾಲ್ಸ್ ಬಂತು. ಇದು ಮಾನ್ಸೂನ್ ಬೇರೆ ಅಲ್ವಾ, ಹೆವಿ ನೀರು ಫ್ಲೋ ಆಗ್ತಾಯಿತ್ತು. ನೋಡೋಕೆ ಮಾತ್ರ ಸಖತ್ತಾಗಿದೆ ಗುರು. ನೋಡಿ ಜನರು ಆರಾಮಾಗಿ ಫೋಟೋ ತಗೊತವ್ರೆ, ಒಬ್ಬೊಬ್ಬರು ವೀಡಿಯೋ ತಗೊತವ್ರೆ, ಒಬ್ಬೊಬ್ಬರು ಸ್ನಾನ ಮಾಡ್ತವ್ರೆ. ಆದರೆ ನಮ್ಮ ಶೂಸ್ ಮಾತ್ರ ಫುಲ್ಲು ನೆಂದೋಯ್ತು ಗುರು ನೀರಲ್ಲಿ. ಹೌದು, ಹೇಳೋದು ಮರ್ತದೆ, ನಮ್ಮ ಜೊತೆ ಒಬ್ಬರು ಗೈಡ್ ಕೂಡ ಬರ್ತಾರೆ ಇದು ಟ್ರೆಕ್ಕಿಂಗು ರೂಟ್ ತೋರ್ಸೋಕ್ಕೆಲ್ಲ.
ಏನ್ ಗುರು ಇದು, ಸಿಕ್ಕಾಪಟ್ಟೆ ಫಾಗು, ಚಳಿ, ಬಿಸಿಲು ಬರುತ್ತೆ ಸಡನ್ ಆಗಿ. ಒಂದೊಂದಲ್ಲ ಎಲ್ಲ ಸೀಸನ್ಸ್ ಇಲ್ಲಿ ಕವರ್ ಆಗತ್ತೆ ಒಂದೇ ಟೈಮ್ಗೆ.
ನೋಡಿ ಹೋಗೋ ದಾರಿ ಎಲ್ಲ ಆಲ್ಮೋಸ್ಟ್ ಹಿಂಗೆ ಇರುತ್ತೆ, ಫುಲ್ಲು ಫಾಗು, ಆ ವ್ಯೂ, ಗ್ರೀನರಿ ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗಂತೂ. ಮತ್ತು ನಡ್ಕೊಂಡು ಹೋಗೋ ದಾರಿ ನೋಡಿ, ಒಂದೇ ಲೈನ್ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು ಹುಷಾರಾಗಿ. ಎಲ್ಲಾದರೂ ಮಿಸ್ ಆದರೆ ಕೈಲಾಸಕ್ಕೆ ಹೋಗ್ತಾ ಇರ್ಬೋದು ಪೀಸಾಗಿ. ನೋಡಿ ನೋಡಿ ಆ ವ್ಯೂ ನೋಡಿ, ಏನು ಕೊಟ್ಟರೆ ಸಿಗತ್ತೆ ನಮಗಿದು, ಏನು ಕೊಟ್ಟರೂ ಸಿಗಲ್ಲ ಗುರು. ಇದೆಲ್ಲ ನಾವು ಬಂದು ರಿಯಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಮಾತ್ರ ಗೊತ್ತಾಗತ್ತೆ. ಮತ್ತು ಹಿಂಗೆ ಬ್ಯಾಕ್ಗ್ರೌಂಡ್ ಚೆನ್ನಾಗಿತ್ತು ಅಂತ ಒಂದು ಸೆಲ್ಫಿ ವೀಡಿಯೋ ತೊಗೊಂಡ್ವಿ. ಮತ್ತು ಹಿಂಗೆ ಮುಂದೆ ನಡ್ಕೊಂಡು ಹೋಗ್ತಾ ಹೋಗ್ತಾ ಹಿಂಗೆ ಒಳ್ಳೆ ಒಳ್ಳೆ ವ್ಯೂ ಬರ್ತಾಯಿತ್ತು. ನನಗೆ ಇಷ್ಟ ಆಗಿರೋ ಕಡೆ ಎಲ್ಲ ವೀಡಿಯೋ ತೊಗೊಂಡೆ. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ವ್ಯೂ ಅಂತ. ಆಲ್ಮೋಸ್ಟ್ 1-2 ಕಿಲೋಮೀಟ್ರ್ ಮುಂದೆ ಬಂದಿರ್ತೀವಿ. ಮತ್ತೆ ಇನ್ನೊಂದು ವಾಟರ್ ಫಾಲ್ಸ್ ಬಂತು. ಇಲ್ಲಿ ನೀರು ಫ್ಲೋ ಅಂತೂ ಇನ್ನೂ ಜಾಸ್ತಿ ಆಗ್ತಿದೆ. ಅದಕ್ಕಂತಲೇ ಒಂದು ದಾರ ಕಟ್ಟಿದ್ದಾರೆ, ಅದನ್ನು ಹಿಡ್ಕೊಂಡು ಹೋಗ್ಬೋದು ಅಂತ. ಇದು ಸ್ವಲ್ಪ ಆಳನೂ ಇರುತ್ತೆ, ಆಲ್ಮೋಸ್ಟ್ 2 ಫೀಟು ಕಾಲು ಒಳಗಡೆ ಹೋಗುತ್ತೆ. ಆದರೆ ಸೇಫಾಗಿ ಹೋಗ್ಬೋದು ಆ ಹಗ್ಗ ಇಟ್ಕೊಂಡು. ನೀವೇ ನೋಡಿ ಆ ನೇತ್ರಾವತಿ ನದಿ ಯಾವ ಥರ ಹರಿತಾ ಇದೆ, ಆ ಜಲಪಾತ. ಅಲ್ಲಿ ಇದ್ದು ನೋಡೋಕ್ಕಂತೂ ನಮ್ಮ ಎರಡು ಕಣ್ಣು ಸಾಕಾಗಲ್ಲ ಗುರು. ಏನು ಎಕ್ಸ್ಪೀರಿಯನ್ಸ್ ಗುರು, ಒಂದು ಸಲ ಆದರೂ ಎಕ್ಸ್ಪೀರಿಯನ್ಸ್ ಮಾಡಬೇಕಿಂತದು, ಒಳ್ಳೆ ಫೀಲ್ ಬರುತ್ತೆ ಗುರು.
ನೋಡಿ ಫ್ರೆಂಡ್ಸ್, ಎಷ್ಟು ಕಷ್ಟ ಬಿದ್ದು ಬರ್ತಾವ್ರೋ ಇಲ್ಲಿ. ಹಾಂ, ಗೈಡ್ ನೋಡಿ, ಫುಲ್ಲು ಈ ಶೂಸಲ್ಲಿ ನೀರು ಹೋಗಿದ್ದಕ್ಕೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊತವ್ರೆ ನಮ್ಮವರು.
ಆ ವಾಟರ್ ಫಾಲ್ಸ್ ದಾಟ್ಕೊಂಡು ಹಿಂಗೆ ಮುಂದೆ ನಡ್ಕೊತ ಬರ್ತಾ ಇದ್ದೀವಿ. ಲೈಟ್ ಲೈಟಾಗಿ ಆಲ್ರೆಡಿ ಕಾಲು ನೋವು ಸ್ಟಾರ್ಟ್ ಆಯಿತು. ಆದರೂ ಆ ನೋವೇನು ಅಷ್ಟು ಅನಿಸಲ್ಲ, ಇದು ಸ್ವಲ್ಪ ಈಸಿಯಾಗೇ ಇರುತ್ತೆ ನೇತ್ರಾವತಿ ಟ್ರೆಕ್ಕಿಂಗು.
ಎಲ್ಲಿ ನೋಡಿದ್ರು ಪ್ರಕೃತಿ ಅಂದವೋ ಅಂದ.
ಬಟ್ ಆ ಪ್ರಕೃತಿಯ ನೇಚರ್ ಇದರಲ್ಲಿ ನಮ್ಗೆ ಆ ಕಷ್ಟ ಏನು ಅನಿಸಲ್ಲ. ಒಂದು ಕಡೆ ಮಳೆ ಬರ್ತಿದೆ ಜೋರಾಗಿ, ಆದರೂ ನಾವೆಲ್ಲ ರೈನ್ ಕೋಟ್ ಹಾಕ್ಕೊಂಡು ಇರೋದ್ರಿಂದ ಏನಷ್ಟು ಚಳಿ ಏನು ಅನಿಸಲ್ಲ. ನೀವೇ ನೋಡಿ ವೀಕ್ಷಣೆ ಯಾವ ಥರ ಇದೆ ಅಂತ.
ಅದು ಹಂಗ ಆಡ್ತಿದೆ.
ಪಕ್ಕ ನನಗೆ ತಿಳಿದು ನಮ್ಮ ಭೂಮಿಯಲ್ಲಿ ಹೆವೆನ್ ಅನ್ನೋ ಪ್ಲೇಸ್ಗಳು ಯಾವುದಾದ್ರೂ ಇದ್ದರೆ ಅದರಲ್ಲಿ ಇದಂತೂ ಒಂದಿರುತ್ತೆ ಗುರು. ಸಖತ್ ಒಳ್ಳೆ ಒಳ್ಳೆ ಫೀಲು. ನೋಡಿ ಆ ಫಾಗು ಯಾವ ಥರ ಬರ್ತಿದೆ ಅಂತ. ಚೆನ್ನಾಗಿತ್ತು ಅಂತ ಒಂದು ವೀಡಿಯೋ ತೊಗೊಂಡೆ. ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಗುರು. ಆ ಫಾಗ್ ಅಂತೂ ಹಿಂಗೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ವೀಕ್ಷಣೆಗೆ ಮಾತ್ರ ಸಖತ್ತಾಗಿರುತ್ತೆ ಗುರು. ನೀವೇ ನೋಡಿ ಮಳೆ ಬಿದ್ದು ಆ ಹೋಗೋ ದಾರಿ ಯಾವ ಥರ ಇದೆ ಅಂತ. ಆ್ಯಕ್ಚುಲಿ ಹೋಗೋ ದಾರಿಯಲ್ಲೂ ನಾವು ತುಂಬ ನೋಡ್ಕೊಂಡು ಹೋಗಬೇಕು. ಟ್ರೆಕ್ಕಿಂಗ್ ಶೂಸು ಕಂಪಲ್ಸರಿ ಹಾಕ್ಕೋಬೇಕು, ಇಲ್ಲಾಂದರೆ ಸ್ಲಿಪ್ಪಾಗಿ ಎಲ್ಲಾದರೂ ಬೀಳ್ತೀವಿ. ಇಲ್ಲಿ ಸೇಫ್ಟಿನೂ ಅಷ್ಟೇ ಮುಖ್ಯ ಆಗುತ್ತೆ. ಮತ್ತು ಹಿಂಗೆ ಬ್ಯಾಕ್ಗ್ರೌಂಡ್ ಚೆನ್ನಾಗಿತ್ತು ಅಂತ ನಾವು ಒಂದು ರೀಲ್ಗೋಸ್ಕರ ಒಂದು ವೀಡಿಯೋ ಮಾಡ್ಕೊಂಡ್ವಿ ಹಿಂಗೆ. ಅಯ್ಯೋ ಯಪ್ಪ, ಲೈಟ್ ಲೈಟಾಗಿ ಕಾಲು ನೋವು ಆಗ್ತಾಯಿದೆ ಗುರು. ಇನ್ನೇನು ಹತ್ರ ಬಂದುಬಿಟ್ವಿ ನೋಡಿ. ಇನ್ನೊಂದು ಆಲ್ಮೋಸ್ಟ್ 1 ಕಿಲೋಮೀಟ್ರ್ ಇರುತ್ತೆ ಇಲ್ಲಿಂದ ಹೈಯೆಸ್ಟ್ ಪೀಕ್ಗೆ. ನಾನು ಹಿಂಗೆ ಹೋಗೋ ದಾರಿಯಲ್ಲಿ ಒಳ್ಳೆ ವೈಬ್ ಸಾಂಗ್ಸ್ ಹಾಕ್ಕೊಂಡು ಪೀಸಾಗಿ ವೀಡಿಯೋ ಮಾಡ್ಕೊಂಡು ನಡ್ಕೊತ ಹೋಗ್ತಾ ಇದ್ದೆ. ಅಲ್ಲಿ ನೋಡಿ ಎರಡು ಕಡೆಯಿಂದ ಫಾಗ್ ಬಂದು ಜಾಯಿನ್ ಆಗುತ್ತೆ, ಯಾವ ಥರ ಇರುತ್ತೆ ನೋಡೋಕ್ಕೆ ಅಂತ. ಒಳ್ಳೆ ಒಳ್ಳೆ ಸಿನಿಮಾ ತೆಗಿಬೋದು ಗುರು ಇಲ್ಲಿ, ಆ ಥರ ಇದೆ ವ್ಯೂ ಅಂತೂ. ಇಲ್ಲಿ ಹೇಗಿದೆ ಅಂತ, ಇದೇ ಹೈಯೆಸ್ಟ್ ಪೀಕು. ಇಲ್ಲಿಂದ ವ್ಯೂ ನೋಡಿ ಯಾವ ಥರ ಇದೆ ಅಂತ. ನನಗಂತೂ ನೋಡೋಕ್ಕೆ ಎರಡು ಕಣ್ಣು ಸಾಕಾಗ್ತಾ ಇಲ್ಲ ಗುರು, ಇಲ್ಲೇ ಇದ್ಬಿಡೋಣ ಇವತ್ತೆಲ್ಲ ಅನ್ಸುತ್ತೆ. ಹಾಯಾಗಿದೆ ಎದೆಯೊಳಗೆ, ಜಲ್ಲೆಂದಿದೆ ಈ ಘಳಿಗೆ, ನೀ ನೋಡು ನೋಟವೆಲ್ಲ ನನ್ನನ್ನೇ ಕೊಲ್ಲೋ ಹಾಗೆ, ನೀ ಮೋಡಿ ಮಾಡುವಾಗ ನಾ ಸೋತು ನಿಂತ ಹಾಗೆ, ನೀನೆಂತ ಮಾಯಗಾತಿಯೇ, ಹಾಯಾಗಿದೆ ಎದೆಯೊಳಗೆ ಜಲ್ಲೆಂದಿದೆ. ಅಲ್ಲಿ ನೋಡಿ, ಅಲ್ಲಿ ನೋಡ್ಗಳು, ಹುಡುಗಿರು ಒಂದು ಕಡೆ, ಒಂದು ಕಡೆ ಪ್ರಕೃತಿ, ಎರಡು ಪ್ರಕೃತಿ ಸೌಂದರ್ಯಗಳು. ನೋಡಿ ನೋಡಿ ಪ್ರಕೃತಿ ಸೌಂದರ್ಯ ನೋಡಿ, ನಿಮ್ಮ ಕಣ್ಣಿಗೆ ತಂಪಾಗುವಷ್ಟು ವೀಡಿಯೋಗಳು ತೆಗ್ದಿದ್ದೀನಿ. ಒಳ್ಳೆ ಒಳ್ಳೆ ವ್ಯೂ ಇದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಗುರು. ನೋಡಿ, ಇದು ನಾವು ಹೋಗಿದ್ದು ಫ್ರೈಡೇ, ಸ್ವಲ್ಪ ಕಡಿಮೆನೇ ಇದ್ರು ಜನ. ಸಾಟರ್ಡೆ ಸಂಡೇ ಬಂದರೆ ಅಂತೂ ಇನ್ನೂ ಇವೆ ಜನ. ಇವಾಗ ಟೈಮ್ ಬಂದು ಆಲ್ಮೋಸ್ಟ್ ಒಂದು 1:30 2 ಗಂಟೆ ಆಗಿರ್ಬೋದು. ನೋಡಿ ಯಾವ ಥರ ಇದೆ ಅಂತ ನೀವೇ ಕನ್ಫ್ಯೂಸ್ ಆಗ್ತೀರಾ, ಇದು ಮಧ್ಯಾಹ್ನನ ಬೆಳಗ್ಗೆನ ಅಂತ.
ಮತ್ತೆ ಸ್ವಲ್ಪ ಹೊತ್ತು ಹಿಂಗೆ ಪೀಕಿಗೆ ಹತ್ತ ಮೇಲೆ ಸುಸ್ತಾಗಿದ್ವಲ್ವ, ಲೈಟಾಗಿ ಟಿಫನ್ ಬಾಕ್ಸ್ ತೊಗೊಂಡೋಗಿ ಅಲ್ಲೇ ತಿಂದ್ಬಿಟ್ವಿ. ಸ್ವಲ್ಪ ಹೊತ್ತು ಹಿಂಗೆ ವ್ಯೂ ನೋಡಿಕೊಂಡು ಮತ್ತೆ ರಿಟರ್ನ್ ಹೆಂಗೆ ಬಂದ್ವು ಹಂಗೆ ಇಳ್ಕೊಂಡ್ವಿ. ಮತ್ತೆ ನೈಟು ಹಿಂಗೆ ರಿಟರ್ನ್ ಬಂದು ಎಲ್ಲ ಫ್ರೆಶ್ ಅಪ್ ಆಗಿ ಕ್ಯಾಂಪ್ ಫೈರ್ ಹಾಕ್ಕೊಂಡು ಪೀಸಾಗಿ ಮಾತಾಡ್ಕೊಂಡ್ವಿ ಸ್ವಲ್ಪ ಹೊತ್ತು. ಅಲ್ಲೇ ಡ್ಯಾನ್ಸ್ ಕೂಡ ಆಡಿದ್ವಿ. ಮತ್ತೆ ತಿಂದ್ಬಿಟ್ಟು ಮಲಗಿ ಬೆಳಗ್ಗೆ ರಿಟರ್ನ್ ಹೋಗಿದ ತಕ್ಷಣ ಇದು ಬಂತು, ಸಂಸೆ ಟೀ ಎಸ್ಟೇಟ್ ಅಂತೆ. ಇಲ್ಲೂ ವ್ಯೂ ಸಖತ್ತಾಗಿತ್ತು. ವಿನಾಯಕ ಟೆಂಪಲ್ ಬೇರೆ ಇದೆ. ಬಾಗಿಲು ಮುಚ್ಚಿದ್ರು, ನಾವು ಆಚೆಯಿಂದ ದರ್ಶನ ಮಾಡ್ಕೊಂಡು ಹಂಗೆ ಮುಂದುವರೆದ್ವಿ. ಮತ್ತೆ ಅಲ್ಲಿಂದ ಇನ್ನು ಸ್ವಲ್ಪ ಮುಂದೆ ಹೋದರೆ ಕಳಸ ಟೆಂಪಲ್ ಬಂತು. ಇಲ್ಲಿ ಕಾಶಿ ವಿಶ್ವೇಶ್ವನಾಥ ಸ್ವಾಮಿಯವರು ಇರುವ ಸ್ಥಳ ಇದು. ಇಲ್ಲಿ ಹಿಂಗೆ ಮುಂದುವರೆದ್ವಿ, ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ. ನೋಡಿ ಇಲ್ಲಿ ಹೋಗೋ ದಾರಿ ಯಾವ ಥರ ಇದೆ ಅಂತ. ಓಂ ಶಿವೋಹಂ ಓಂ ಶಿವೋಹಂ. ಇದು ಬಂದು ಟೆಂಪಲ್ ಒಳಗಡೆಯಿಂದ ವ್ಯೂ. ಅಲ್ಲೇ ಶ್ರೀ ಕಾಶಿ ವಿಶ್ವೇಶ್ವನಾಥ ಸ್ವಾಮಿ ಇರುವ ಸ್ಥಳ. ನೋಡಿ ಈ ಟೆಂಪಲ್ ಸುತ್ತಮುತ್ತ ಹೇಗಿದೆ ಅಂತ.
<laughs>
ನೋಡಿ ಇಲ್ಲಿ ನಾಗರಹಾವಿನ ದೇವರು ಇರುವಂಥ ಸ್ಥಳ ಇದು. ಮತ್ತೆ ದರ್ಶನ ಆದಮೇಲೆ ಹಿಂಗೆ ರಿಟರ್ನ್ ಬೆಂಗಳೂರು ಕಡೆಗೆ ಹೊರಡ್ವಿ. ನೋಡಿ ನೀವೇ ಆಚೆ ಯಾವ ಥರ ಇದೆ ಕ್ಲೈಮೇಟ್ ಅಂತ. ನಂಗೆ ತಿಳಿದು ಅಲ್ಲಿರೋರಿಗೆ ಈ ಥರ ವೆದರು ರೂಢಿ ಆಗಿರ್ಬೋದು. ಯಾಕಂದರೆ ಇದು ಆಲ್ಮೋಸ್ಟು ಮಧ್ಯಾಹ್ನ 12 ಗಂಟೆ ಆಗಿರ್ಬೋದು. ನಮ್ಮ ಕಡೆ ಯಾವಾಗಲಾದರೂ ನೋಡಿದ್ದೀರಾ ಈ ಥರ? ಒಳ್ಳೆ ವ್ಯೂ ಇತ್ತಲ್ವ, ಹಂಗೆ ಒಳ್ಳೆ ಸಾಂಗ್ಸ್ ಹಾಕ್ಕೊಂಡು ನೆಮ್ಮದಿಯಾಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿಕೊಂಡು ಪ್ರಯಾಣ ಹಚ್ಕೊಂಡ್ವಿ. ಹಿಂಗೆ ಹೋಗ್ತಾ ಹೋಗ್ತಾ ಡ್ರೈವರ್ಗೆ ಇದೊಂದು ಫೇವ್ರೇಟ್ ಸ್ಪಾಟ್ ಅಂತೆ, ಟೀ ಸ್ಪಾಟು. ಇಲ್ಲಿ ನಿಲ್ಲಿಸಿದ್ರು. ನಾವು ಒಂದು ಲೋಟ ಟೀ ಕುಡಿದ್ವಿ. ಹಂಗೆ ಇಲ್ಲಿ ನಾಯಿ ಕಾಣಿಸುತ್ತೆ ನಿಮಗೆ, ಇದಕ್ಕೆ ಒಂದು 2 ಬಿಸ್ಕೆಟ್ ಹಾಕಿದ್ವಿ, ಅದು ತಿಂತು ಆರಾಮಾಗಿ.
ನೋಡಿ, ಇದು ಬಂದು ಟೀ ಎಸ್ಟೇಟು.
ಇಲ್ಲಿ ಒಳಗಡೆಗೆ ಬಿಡಬೇಕಾದ್ರೆ ಒಬ್ಬೊಬ್ಬರಿಗೆ 20 ರೂಪಾಯಿ ತೊಗೊತಾರೆ ಎಂಟ್ರಿ ಫೀಸು.
ನೋಡಿ, ನಮ್ಮ ದೋಸ್ತರು ಪೀಸಾಗಿ
ಇಲ್ಲಿ ಬಂದು ಫೋಟೋಸ್ ತಗೊಂಡ್ವಿ. ಮತ್ತೆ ಅಲ್ಲಿಂದ ಇನ್ನು ಸ್ವಲ್ಪ ಮುಂದೆ ಹೋದರೆ ನಮ್ಮ ಬೇಲೂರು ಬಂತು. ಇಲ್ಲಿ ಶ್ರೀ ಚೆನ್ನಕೇಶ್ವರ ಸ್ವಾಮಿ ಇರುವಂಥ ಸ್ಥಳ ಇದು. ಇದು ಬಂದು ಈ ಟೆಂಪಲ್ಲು ತುಂಬ ಹಳೆಯದು. ಇದು ಬಂದು ಹೊಯ್ಸಳ ರಾಜರು ಕಟ್ಟಿರುವಂಥ ದೇವಸ್ಥಾನ ಇದು. ಒಟ್ಟಿನಲ್ಲಿ ಆರ್ಕಿಟೆಕ್ಚರ್ ಮಾತ್ರ ಸಖತ್ತಾಗಿದೆ ಗುರು. ಈ ಕಾಲದಲ್ಲಂತೂ ಆ ಥರ ಆರ್ಕಿಟೆಕ್ಚರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವರು ಯಾವ ಥರ ಟೆಕ್ನಾಲಜಿ ಯೂಸ್ ಮಾಡಿದ್ರು ಏನೋ ಗೊತ್ತಿಲ್ಲ. ಇಲ್ಲಿನೂ ದೇವಸ್ಥಾನ ಆಚೆ ತುಂಬ ವಿಶಾಲವಾಗಿದೆ. ಜನರು ಸ್ವಲ್ಪ ಕಡಿಮೆನೇ ಇದ್ದರು.
ಇದೇ ದೇವಸ್ಥಾನದ ಎಂಟ್ರೆನ್ಸು. ನೀವೇ ನೋಡ್ಬೋದು ಯಾವ ಥರ ಇದೆ ಅಂತ. ನೋಡಿ, ಆರ್ಕಿಟೆಕ್ಚರ್ ನೋಡಿ ಯಾವ ಥರ ಮಾಡಿದ್ದಾರೆ ಅಂತ. ಎಷ್ಟು ಜನ ಮಾಡಿದ್ರು, ಯಾವ ಥರ ಮಾಡಿದ್ರು ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಮತ್ತು ಇಲ್ಲಿ ಕೆಲವರು ಎಕ್ಸ್ಪ್ಲೇನ್ ಮಾಡೋಕ್ಕಂತಲೇ ಇದ್ದಾರೆ, ಆ ಒಂದೊಂದು ವಿಗ್ರಹಕ್ಕೆ ಏನೇನು ಅರ್ಥ ಇದೆ ಅಂತ. ಅವರು ಲೇಸರ್ ಹಾಕಿ ತೋರಿಸ್ತಾರೆ ಒಂದೊಂದು ವಿಗ್ರಹಕ್ಕೂ ಏನೇನು ಕಲ್ಪನೆ, ಏನೇನು ಊಹೆ ಮಾಡ್ಕೊಂಡು ಕಟ್ಟಿದ್ದಾರೆ ಅಂತ. ಎಲ್ಲದಕ್ಕೂ ಒಂದು ಮೀನಿಂಗ್ ಇದ್ದೇ ಕಟ್ಟಿದ್ದಾರೆ ಒಳಗಡೆ. ನೋಡಿ, ಅದು ಬಂದು ದೇವಸ್ಥಾನದ ಎಂಟ್ರೆನ್ಸು. ನಾವು ಕನ್ನಡಿಗರು ವಿಶಾಲ ಹೃದಯದವರು ಅಂತ ಹೇಗಂತೀವೋ ಸೇಮ್ ಇಲ್ಲಿ ಹಾಗೆ ಫೀಲ್ ಬರ್ತಿದೆ ವಿಶಾಲವಾಗಿ. ದೇವಸ್ಥಾನ ಸುತ್ತಮುತ್ತ ಅಂತೂ ಫುಲ್ಲು ಪೀಸಾಗಿ ನೆಮ್ಮದಿಯಾಗಿದೆ ಗುರು. ನೋಡಿ, ಅಲ್ಲಿರುವ ಗೈಡು ಅಲ್ಲಿ ಇರುವ ಒಂದು ಸ್ಕಲ್ಪ್ಚರ್ಗೆ ಏನು ಮೀನಿಂಗ್ ಇದೆ ಅಂತ ಗೈಡ್ ಮಾಡ್ತವ್ರೆ.
Everything is old.
ನೋಡಿ, ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡೋ ಗೈಡ್ಸು ಇದ್ದಾರೆ ಅಲ್ಲಿ.
Here, Bhakta Prahalada story. Depicted here. Prahalada sitting, meditating. Father Hiranyakashipu, how he was giving the torture to son. See that torture by everything. By beating to Prahalada the stick broken. Snake biting to Prahalada, they put in the fire. Stop Narasimha, Hiranyakashipu Samhara. Here also is Varaha, Narasimha, Varaha, Vamana, Venkanna.
ಇದು ಬಂದು ದೇವಸ್ಥಾನದ ರೈಟ್ ಸೈಡಿಂದ ವ್ಯೂ. ನೋಡಿ ಯಾವ ಥರ ಇದೆ ಅಂತ. ನಾನು ಹಿಂಗೆ ವೀಡಿಯೋ ತೆಗಿಬೇಕಾದ್ರೆ ದೇವ್ರನ್ನ ಒಂದು ಪ್ರಾರ್ಥನೆ ಮಾಡಿಕೊಂಡೆ, ದೇವರೇ ಹಿಂಗೆ ನನ್ನ ವೀಡಿಯೋಸು ಸ್ವಲ್ಪ ಜನರು ನೋಡೋ ಥರ ಮಾಡಪ್ಪ, ಹಂಗೆ ಲೈಕು ಕಮೆಂಟು ಶೇರು ಜೊತೆಗೆ ಸಬ್ಸ್ಕ್ರೈಬ್ ಮಾಡೋ ಥರ ನೋಡಪ್ಪ ಅಂತ ಪ್ರಾರ್ಥನೆ ಮಾಡಿಕೊಂಡೆ. ಇದು ನೋಡಿ ಹಳ್ಳ ಯಾವ ಥರ ಮಾಡಿದ್ದಾರೆ ಅಂತ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ತನನನಾನೇ ನನ್ನನಾನೇ ತನನನಾನೇ ನನ್ನನಾನೇ ತನನನಾನೇ ನನ್ನ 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 ನಾನೇ ನನ್ನ ನಾನೇ ನನ್ನ ನಾನೇ. ನೋಡಿ, ಇದು ಬಂದು ದೇವಸ್ಥಾನದ ಕಲ್ಯಾಣಿ ಇರುವಂಥ ಸ್ಥಳ ಇದು. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಆ ಟೈಮಲ್ಲಿ ಅಂತ ನೀವೇ ನೋಡ್ಬೋದು. ನೋಡಿ, ಆ ಪಕ್ಷಿಗಳ ಕೂಗು ನಮ್ಮ ಕಿವಿಗೆ ಎಷ್ಟು ತಂಪಾಗಿರುತ್ತದೆ ಅಂತ. ನೀವೇನಾದರೂ ಸಿಟಿಯಲ್ಲಿ ಇದ್ದು ಇದ್ದು ಸಿಟಿ ಲೈಫ್ ಬೋರ್ ಆಗಿದ್ರೆ ಆರಾಮಾಗಿ ಒಂದಿನ ಇಲ್ಲಾಂದರೆ 2 ದಿನ ಟ್ರಿಪ್ ಹಾಕ್ಕೊಂಡು ಹಿಂಗೆ ಬಂದುಬಿಡಿ. ಆರಾಮಾಗಿ ನೇತ್ರಾವತಿ, ಬೇಲೂರು, ಹಳೆಬೀಡು ಎಲ್ಲ ನೋಡ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಂಥರ ನೆಮ್ಮದಿ ಪಡ್ಕೊಂಡು ಹೋಗ್ಬೋದು ಗುರು. ಅಷ್ಟೇ ಫ್ರೆಂಡ್ಸ್, ಬೇಲೂರು ನೋಡ್ಮೇಲೆ ಊಟ ತಿಂದ್ಬಿಟ್ಟು ಪೀಸಾಗಿ ರಿಟರ್ನ್ ಬಂದ್ವಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ.